ರಾಜ್ಯ ಬಿಜೆಪಿಯಲ್ಲಿ ವೀರಶೈವ ಲಿಂಗಾಯತ ಲಡಾಯಿ ಶುರುವಾಗಿದೆ. ಮಾಜಿ ಸಿಎಂ BS Yediyurappa, BY Vijayendra ಪರ ಗಟ್ಟಿಯಾಗಿ ನಿಲ್ಲಲು ಬಿಜೆಪಿಯ ಒಂದು ಬಣ ಪಣ ತೊಟ್ಟಿದೆ. ವಿಜಯಪುರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಬಣವು ಲಿಂಗಾಯತ ನಾಯಕರ ಒಗ್ಗೂಡಿಸುವಿಕೆಗೆ ಯೋಜನೆ ಹಾಕಿಕೊಂಡಿದೆ. ಈ ಎರಡೂ ಬಣಗಳಲ್ಲಿ ಯಾರ ಕೈ ಮೇಲುಗೈಯಾಗುತ್ತೆ ಎಂಬ ಕುತೂಹಲ ಗರಿಗೆದರಿದೆ. ಬಿಜೆಪಿ ರಾಜ್ಯಾಧ್ಯಕ್ಷರ ಬದಲಾವಣೆ ವಿಚಾರವು ಹೈಕಮಾಂಡ್ ತಲೆಬಿಸಿ ತಂದಿದ್ದರೆ, ಬಣಗಳ ಬಡಿದಾಟ ದಿನ ಕಳೆದಂತೆ ಜೋರಾಗುತ್ತಿದೆ. ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ ನೇತೃತ್ವದಲ್ಲಿ ದಾವಣಗೆರೆಯಲ್ಲಿ ನಡೆದ ವೀರಶೈವ ಲಿಂಗಾಯತ ಮಹಾಸಂಗಮ ಪೂರ್ವ ಸಿದ್ಧತಾ ಸಭೆಯಲ್ಲಿ ಯಡಿಯೂರಪ್ಪ, BY Vijayendra ಪರ ನಿಲ್ಲುವುದು ವಿರೋಧಿಗಳಿಗೆ ಠಕ್ಕರ್ ಕೊಡಲು ನಿರ್ಧರಿಸಲಾಗಿದೆ. ಈ ಬೆಳವಣಿಗೆ ನಡುವೆ ಯತ್ನಾಳ್, ಮಾಜಿ ಸಚಿವ Kumar Bangarappa, doctor G M Siddeshwar, Ramesh Jarkiholi team ಸಹ ಅಲರ್ಟ್ ಆಗಿದೆ. ಇನ್ನು ಹದಿನೈದು ದಿನಗಳಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷರು ಮುಂದುವರಿಯುತ್ತಾರೋ ಬದಲಾಗುತ್ತಾರೋ ಎಂಬುದು ಗೊತ್ತಾಗಲಿದೆ ಎಂಬುದು ಯತ್ನಾಳ್ ಬಣದ ವಾದ. ಆದರೆ ವಿಜಯೇಂದ್ರರೇ ಮುಂದುವರಿಯುತ್ತಾರೆ ಎಂಬುದು ಮತ್ತೊಂದು ಬಣದ ಪ್ರಬಲವಾದ ನಂಬಿಕೆ. ಈ ನಡುವೆ ಲಿಂಗಾಯತ ನಾಯಕರು ಒಗ್ಗೂಡಿದರೆ ಹೈಕಮಾಂಡ್ಗೆ ಸಂದೇಶ ರವಾನಿಸಿದರೆ ಮಣೆ ಹಾಕುತ್ತದೆ ಎಂಬುದು ಯಡಿಯೂರಪ್ಪ ಬೆಂಬಲಿಗರ ಲೆಕ್ಕಾಚಾರ. ಯಡಿಯೂರಪ್ಪ ಅವರಿಗೆ ಲಿಂಗಾಯತ ಸಮುದಾಯದ ಬಲ ಇದ್ದಷ್ಟು ಯಾವ ನಾಯಕರಿಗೂ ಇಲ್ಲ. ಇದು ಹೈಕಮಾಂಡ್ಗೆ ಗೊತ್ತು. ಹಾಗಾಗಿ ಯಡಿಯೂರಪ್ಪರ ಪುತ್ರನನ್ನು ಕೆಳಗಿಳಿಸದೆ ಯತ್ನಾಳ್ ಬಣ ಸಿಟ್ಟು ತಣ್ಣಿಸುವ ಲೆಕ್ಕಾಚಾರ ಹಾಕಿದೆ. ಈ ನಡುವೆ ಲಿಂಗಾಯತ ಲಡಾಯಿ ಶುರುವಾಗಿದ್ದು ಯಾವ ಮಟ್ಟಕ್ಕೆ ಹೋಗುತ್ತದೆ ಎಂಬುದನ್ನ ಕಾದು ನೋಡಬೇಕಿದೆ.